ಓ ಬಾ ತಾಯಿ, ಬಾ ಕುತ್ಕೋ. ಬಂದ್ಲ ನಿನ್ ಸೊಸೆ? ಹ್ಞೂ ಬಂದವಳಲ್ಲ, ಬಂದ್ಲು. ಕೇಳ್ದ ಏನಕ್ಕ? ಸರಿ ಬಿಡು, ನೀನು ಆಪ್ರೇಷನ್ ಮಾಡಿಸ್ಕೊಂಡವಳಲ್ಲ, ವಿಷಯ ಕೇಳ್ದಕ್ಕ ಗೊತ್ತಾಯ್ತಾ? ಗೊತ್ತಾಯ್ತಲ್ಲ, ಹೇಳಿದ್ಲು ಹೇಳಿದ್ಲ. ಇಳಿಸುವೆ ಸರಿಯಾಗಿ ಮರುವದಿಯೇ ಇಳಿಸ್ಬೇಕಾಗಿತ್ತು, ಓಡಿಸ್ಬೇಕ ಮನೆಯಿಂದ ಆಚೆಗೆ. ಆ ವಿಷಯ ಗೊತ್ತಾದ್ಮೇಲುವೆ ಸುಮ್ಮನೆ ಆಗೋದ? ಹ್ಞೂ ಸುಮ್ಮನೆ ಆಗದೆ ನೀನು ಬಾಯ್ ಬಿಡ್ಕೊಳ್ಳೋಣ ಅಕ್ಕ. ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಇವತ್ತು ಈ ಸುಳ್ಳು ಹೇಳಿರೋಳು, ನಾಳೆಗೆ ಇನ್ನೊಂದು ಸುಳ್ಳು ಹೇಳ್ತಾಳೆ ಕನಕ ನಿನ್ ಕುಟೆ. ಅದೇ ಹಂಗಕ್ಕ ಅವಳನ್ನ ನೀನು ಮನೆ ಒಳಗೆ ಸೇರ್ಸ್ಕೊಂಡೆ ನೀನು ಉಗಿದ್ ಕಳಿಸ್ತಾನೆ ಬಿಟ್ಟು. ಏಳು ಮ್ಯಾಕೆ ಎದಳು ಮ್ಯಾಕೆ ಅಂದೆ. ಅದಕ್ಕಕ್ಕ ಅದಕ್ಕೆ ಒಳಗೆ ಬಂದಿಯಾ? ಹ್ಞೂ ಒಳಗೆ ಕರ್ಕೊಂಡು ಕುತ್ಕೋಬಾರ್ದ ನಿಮ್ಮತ್ತ ಮಾರ್ಕೆಟ್ ಮುಡ್ಯಾರ ಗುರ್ಸಟ್ಟಿರ. ಅದೇ ಕಕ್ಕ, ಅದಕ್ಕೆ ಹಿಂಗೆ ಮಾತಾಡಿಯ ನೀನು? ಹೇಳೆ ಮ್ಯಾಕೆ ನೀನು ಎದಳ ಗುರ್ಸಟ್ಟಿ ನನ್ ಗಳಿಗೆ ಕುತ್ಕ ಇತ್ಕೊಂಡ್ರೆ ಮಾತ್ರ ಸರಿ ಕೆಲಸ ಮಾಡ್ಬಿಡ್ತೀನಿ ನಿನಗೆ. ಬರ್ಲ್ ತಂದು ಪಟ ಪಟ್ನ ಬಡ್ದ್ಬಿಡ್ತೀನಿ. ಕ್ವಾಪ್ಗೆ ಪತ್ತು ಸುರ ನೀನು. ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ ನ್ಯಾಯವಾಗ ಬುದ್ಧಿ ಕಲಿ. ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಚಾಡಿ ಹೇಳಿ ಅತ್ತೆ ಮನೆ ಸೊಸೆ ಬಾಳ್ ಮುರಿಬೇಕು ಅನ್ಕೊಂಡಿದ್ದೀನಿ ನೀನು? ಆ ಅಕ್ಕ ನ್ಯಾಯವಾಗ ಮಾತಾಡು ನೀನು. ದೇವ್ರನ್ಗೂ ಇದೇನು ಇರೋದ್ ನಾನು ಹೇಳ್ತಾ ಇರೋದು. ಓ ಸರಿ ಬಿಡು. ಅದಕ್ಕನಕ ಗೊತ್ತಿರೋದ್ ಕೇಳ್ದೆ. ಇದೊಳೆ ಸರಿ ಬಿಡಕ್ಕ ನಿಂದೊಳೆಯ. ಏನೇ ಏನು ಅಂತ ನನ್ನ ಸೊಸೆಗೆ ಎರಡು ತಿಂಗಳು ಆಗದೆ, ಎರಡು ತಿಂಗಳು ಬಸ್ರಿ ಗೊತ್ತಾ? ಅದೇ ಹೆಂಗ ಹೇಳ್ದೆ ನೀನು? ಇಲ್ದೋದಲ್ಲ ನೀವೇ ಆಪರೇಷನ್ ಮಾಡಿಸ್ಕೊಂಡೋಳಂತ ಹೆಂಗೆ ಹೇಳ್ದೆ ನೀನು? ಹಾ ಎರಡು ತಿಂಗಳು ಬಸ್ರಿಯಾ? ಅಕ್ಕ ನಿಜ ಹೇಳ್ತೀನಿ, ಸುಳ್ಳು ಹೇಳ್ತಾಳೆ ಅವಳು. ದೇವ್ರನಿಗೆ ಒಂದು ಸುಳ್ಳು ಕನಕ. ನೀನೇನಾರ ಅನ್ಕೊ ನನಗೆ ಹೇಳೋಳು. ಈಗ ನಾನು ಹೇಳೋದೊಂದು, ಈಗ ಎದ್ದಿ ಓದಿಯೋ ಬರ್ಲು ತಕ ಬರೋಣ ಅಲ್ಲ ಕನಕ. ಇದಕ್ಕ ಹಂಗೆಲ್ಲ ಮಾತಾಡಿ ನೀನು. ಸರಿ ಬಿಡು, ನೀನುವೇ ಚೆನ್ನಾಗಿ ಮಾತಾಡೋದು ಕಲ್ತಿದೀಯ. ನಾನೇನು ಇರೋದು ಹೇಳಿದ್ರೆ ಇದೇ ಹಿಂಗೆ ಮಾತಾಡಿ ನೀನು. ನಿನ್ಗೆ ಹಂಗೆಲ್ಲ ಹೇಳಿದ್ರು ಅರ್ಥ ಆಯ್ಕಿಲ್ಲ. ಬರತ್ತಂದು ಮಕ ಕೆರ್ದಾಗಲೇ ಗೊತ್ತಾಗದ್ ನಿನಗೆ. ಯಾಕಮ್ಮ ನೀನು ಮನೆ ಮಕ ಕೆರ್ದಿ ನನಗೆ? ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಓ ಪರವಾಗಿಲ್ವಲ್ಲ, ನೀನು ಅಂದಂಗ ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದೀಯಾ? ಓ ವಿಷಯ ಗೊತ್ತಿರೋದು ಕೇಳ್ದೆ ನಾನು. ಅಯ್ಯೋ ನಿನ್ ಮಕ್ಕೆ ಬೆಂಕಿ ಕಾ ಗೋಲಿ ಅಂತ ಸುಮ್ಮನಿದ್ರೆ ನಾಟ್ಕಾಡಿ ನಾಟ್ಕವ ಹೊಡೆದ್ರೆ ಮಕ ಕಿತ್ತೋಗಂಗೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನ್ಗೆ. ಹೊಡ್ದಿ ಹೊಡಿ ನೋಡ್ತೀನಿ, ಮುಟ್ಟು ನೋಡ್ತೀನಿ. ಸಕಣಿ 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 ಬುಳ ಅಯ್ಯೋ ನಿನ್ ಮಕ್ ಬೆಂಕಿ ಕಾ. ಅಯ್ಯೋ ಅಯ್ಯೋ ಆರಿಣೆ ಆರಿಣೆ ಬಂದಿಯಾ? ಚಳಿ ಹೇಳಕ್ ಬಂದಿಯಾ ಬಂದಿಯಾ? ಅಯ್ಯೋ ಅಯ್ಯೋ ಅಕ್ಕ ಬಿಡ್ಬಿಡಕ್ಕ. ಅಯ್ಯೋ ತಲೆ ಎಲ್ದಾಕ್ಬಿಟ್ಲು ಕಣವ್ವ ಅಕ್ಕ. ಅಯ್ಯೋ ಇದ್ಯಾಕ್ ತಾಯಮ್ಮ, ಇದ್ಯಾಕಂಗ್ ಹೊಡ್ದೀಯ? ಹೊಡೆದಲ್ಲ ಮುಂಡೆಗೆ ಇವಳನ್ನ ಇವತ್ತು ಮೂ ಕತ್ತ ಕತ್ ನೂಲ್ಸ್ ಮಾಡ್ತೀನಿ ಸುಮ್ಕಿರಿಗ. ಬಮ್ಮ ಬಿಡ್ಸ್ಬಮ್ಮ ಬಿಡ್ಸ್ಬಾ. ಅವ ಬಿಡು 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 ನೀನು. ಯಾಕ್ಲೆ ಯಾಕಂಗ್ ಹೊಡ್ದೀಯೇ? ಅಯ್ಯೋ ನನ್ ಕತ್ ಮುರ್ದಾಕ್ಬಿಟ್ಲಲ್ಲಪ್ಪ ಕೈ ಸೇದಾಗ. ಬರ್ರತೆ ಬನ್ನಿ ತಗಿ, ನಿಮ್ಗೆ ಗೊತ್ತಾಕಿಲ್ಲ ಬನ್ನಿಲಿ ಮುಡುಗ್ ಮಾಡ್ತೀನಿ, ಗಾಜರ ಬಿಡ್ತೀನಿ. ಅದ್ಯಾಕೆ ಅದ್ಯಾಕೆ ಹೊಡಿತಿದಿ ಅಂತ ಹೇಳ್ಬಿಟ್ಟಾರು ಹೊಡಿ. ಸುಮ್ ಸುಮ್ನೆ ಯಾಕೆ ಹೊಡಿತಿದೀಯ ನೀನು? ಸುಮ್ ಸುಮ್ ನೋಡ್ದ ನಾನು. ಅದಕ್ಕನತೆ ಬುದ್ಧಿ ಬೇಡವತ್ತೆ ಇವಳಿಗೆ. ಇವಳು ಎತ್ತಿಗೆ ಬೆಂಕಿ ಕೈ ಇವಳನ್ನ ಆ ಮಾನಕ್ಕೆ ಬೆಂಕಿ ಕಂದರು ಸಣ್ಣ ಎತ್ತಿ ಗುಡ್ಸಟ್ಟಿ ಇವಳು ಚಾಡ್ ಗುಡ್ಕೊಂಡೆ ಹೆಂಗೆ ಚಾಡಿಯ ಚಾಡಿ ಹೇಳಕ್ ಬಂದ್ರೆ ಅತ್ತೆ ಸೊಸೆ ಹೋಗಿ ತಂದ್ ಮಡ್ಗಕ್ಕೆ. ಇನ್ನೊಂದ್ಸತಿ ಬಾನ ಮನೆ ಕಡೆಗೆ ನಿಂಗೆ ಮಾಡ್ಕೊಟ್ಟಾರ ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ ಬಾಣ ಇನ್ನೊಂದ್ಸತಿ ನೀನು. ಏನ್ ಚಾಡಿ ಹೇಳುದವ ಚಾಡ್ ಗುರ್ ಕುಡ್ಸಟ್ಟಿ ಇವಳು. ಅಲ್ಲ ಸುನೀತಾ ಆಪರೇಷನ್ ಮಾಡಿಸ್ಕೊಂಡವಳೆ ಹಂಗೆ ಹಿಂಗೆ ಅಂತ ಹೇಳ್ಬಿಡದ. ಕಂಡಿದ್ಲಂತ ಆಪರೇಷನ್ ಮಾಡಿಸ್ಕೊಂಡಿದ್ನುವೆ ಇವಳು. ಮಾನಕ್ಕೆ ಬೆಂಕಿ ಕ ಮಾನಕ್ಕಿಲ್ಲಕನ ಹಾಕು ಮುಡ್ಯಾರು ನೋಡಿ. ಮತ್ತೆ ಯಾವ ಬುದ್ಧಿ ಕಲ್ತವ್ರೆ ಅನ್ಬಿಟ್ಟು, ಯಾವ ಬುದ್ಧಿ ಕಲ್ತವ್ರು ನೋಡತೆ ನೋಡಿ, ಯಾವ ಬುದ್ಧಿ ಕಲ್ತವ್ರೆ ಅನ್ಬಿಟ್ಟು. ಅವಳು ಸರಿಯಾದ ಗುರ್ಸಟ್ಟಿ ಕನ್ನ ಹಾಕು. ಅಲ್ಲ ಅದ್ ಯಾಕಂಗಂದ್ಲವ್ವ?
ಆಪ್ರೇಷನ್ ಮಾಡಿಸ್ಕೊಂಡು ಅದನ್ನ ನಾವು ಕೇಳುವಿಲ್ಲ. ಏನು ಕತೆ ಕೇಳ್ದ ನೀನು? ಹ್ಞೂ, ಹಾಸ್ಪಿಟ್ಲ್ ತೋರ್ಸಕ್ಕೆಂತ ಹೋಗಿದ್ರು, ಎರಡು ತಿಂಗಳಾಗದೆ ಬಿಟ್ಟು ಕಳ್ಸಿದ್ರಂತೆ. ಓ, ಎರಡು ತಿಂಗಳಾಗದೆ ಅಂದ್ರೆ ಹೆಂಗೋ ಬಿಡವ, ಹೆಂಗೋ ಬಿಡತ್ತಾಗೆ ದೇವರು ಕಣ್ ಬಿಟ್ಬಿಟ್ಟ. ಎಂಥದ ಒಂದು ಕುಡಿ ಆಗ್ಬಿಟ್ರೆ ಸಾಕತ್ತಾಗೆ. ಅಲ್ಲ, ಇವಳು ಮಾತು ಕಟ್ಕೊಂಡು ನಾನು ಸುನೀತನ್ ಕೂಡ ಏಕ್ ತುಂಬ ಜಗಳ ಬಿದ್ದುಬಿಟ್ಟಿದ್ರೆ ಏನು ಗತಿ ಅತ್ತೆ? ಆ ಇಂಥ ಮನೆ ಯಾಳು ಮುಂಡ್ಯಾರ್ಗೆ ಏನು ಮಾಡಕ್ಕೆ ಕೇಮಿಲ್ವ ಈ ಗುರ್ಸಟ್ಟಿರ್ಗೆ? ಆ ಮುಂಡ್ಯಾರ್ಗೆ ಅದೇ ಒಂದು ಕೇಮೆ ಕಣವ್ವ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ವಸ್ತದೆ ಕೆಲಸ. ಅದಕ್ಕೆ ಅಂತ ಚಾಡ್ ಗುರ್ಕಿರ್ ಮಾತಾ ಕೇಳಬೇಡ್ದು. ಈ ಕಿವಿಲಿ ಕೇಳ್ಕೊಂಡು ಈ ಕಿವಿಲಿ ಬಿಡಬೇಕು ಹೊರ್ತು ಅದನ್ನೇ ಹೋಗ್ಬಿಟ್ಟು ನೀನು ಯಾಕೆ ಕೇಳಕ್ಕೆ ಕೇಳ್ಗಿಳಿಲ್ಲ ತಾನು ನೀನು? ಇಲ್ಲ ಇಲ್ಲ, ಕೇಳಲಿಲ್ಲ ನಾನು. ಕೇಳ್ಬಿಟ್ಟಿದ್ರೆ ಏನು ಅನ್ಕೊಳಕ್ಕಿಲ್ಲ, ಏನು ಅನ್ಕೊತಿಲ್ಲ ಬೆಣ್ಣು. ನೋಡಿ, ನಮ್ಮ ಅತ್ತೆ ಹಿಂಗೆಲ್ಲ ಮಾತಾಡ್ತಾಳಲ್ಲ ಅಂತ ಬೇಜಾರು ಮಾಡ್ಕೊತಿತ್ತಿಲ್ವಾ? ಹೆಂಗೋ ಒಳ್ಳೇದಾಗಿ ಚೆನ್ನಾಗಿ ಇತ್ಕೊಂಡು ಹೋಯ್ತದೆ ಹೆಣ್ಣು. ಹೆಂಗೋ ದೇವ್ರ ದಯದಿಂದ, ಹೆಂಗೋ ಆ ಭಗವಂತನ ದಯದಿಂದ ಹೆಂಗೋ ಒಳ್ಳೇದಾಯ್ತಲ್ಲ, ಚೆನ್ನಾಗಿ ಅವಳಲ್ಲ ಅನ್ಕೊಂಡು ಖುಷಿಯಾಗಿವಿ ನಾವು. ನಮ್ಮ ಸಂಸಾರ ಹಾಳು ಮಾಡಕ್ ಬಂದವಳ ಇವಳು ಅಂತವಳು ಇರ್ಬೇಕು ಚಂಗ್ಲು ಬಾಲ್ ಮುಣ್ಣಕ ಇವಳು. ಅಲ್ಲ, ಇವಳ ತಟ್ಟಲ್ಲಿ ಅಗ್ನ ಸತ್ಪುಟ್ಟ ಬಿದ್ದದೆ, ಇನ್ನೊಬ್ಬರ ತಟ್ಟಲ್ಲಿ ಒಣ ಹಾಕಕ್ಕೆ ಹೋಗೋ ಬುದ್ಧಿ ಯಾಕೆ ಗುರ್ಸಟ್ಟಿರ್ಗೆ? ನಿನ್ನಗಳು ನೀವು ಬರ್ಲಿಲ್ಲ ಅಂದಿದ್ರೆ ಸರಿಯಾಗಿ ಬಿಡ ನಿನ್ನ ನಾಕ. ನಡಿ ನಡಿ, ಅದೇನೋ ಅಂತಿದ್ರಂತೆ ನಾಯಿ ಬೊಗಳು ದೇವ್ರ ಕಾಳದವ. ನಡಿ, ತಲೆಗೆಡ್ಸ್ಕೋಬೇಡ ನೀನು. ಅಲಕನತೆ ಇವಳಿಗೆನತೆ ಕೇಳಿ ಬಂದಿರೋದು ಇವಳು ಚಾಡ್ ಗುರ್ಕ್ ಮುಂಡೆ. ಈ ಚಾಡ್ ಗುರ್ಕಿ ಮಾತು ಕಟ್ಕೊಂಡು ನಾನು ನನ್ನ ಸೊಸೆ ಕೇಳ್ಬಿಟ್ಟಿದ್ರೆ ನಾವು ಮನೇಲಿ ನಿಶುರಾಗಬೇಕಾಗಿತ್ತಲ್ಲ. ಅದನ್ನು ಬುಟ್ಟ ಹಾಕಿ ಈಗ ಸುಮ್ ಕೂತ್ಕೊಲೆ. ಸಂತೋಷದ ಸುದ್ದಿ ತಂದಿದ ತಂದದೆ ಮನೇಲಿ ಹೋಗು, ಅವಳನ್ನ ಕಟ್ಕೋಬೇಡ ಹೋಗು ನೀನು. ಸುಮ್ಮನೆ ಏನಾರು ಒಂಚೂರು ಮಾಡ್ಕೊಂಡ್ ಸೀಗಿ ಮಾಡೋಗು. ಒಬ್ಬಿಟ್ಟು ಮಾಡೋದಂತಂದೀವಿ ನೀ ತಕಬಲ್ಲ ಒಬ್ಬಿಟ್ಟಿನ ಸಾಮಾನ ಅಂತ. ಅವರು ಅವನ್ಗುವೆ ಅವ್ರ ಹತ್ಗುವೆ ಹೇಳ್ ಕಳ್ಸುವೆ. ಹೇಳ್ದೆ ಹೇಳ್ದೆ ಹೋಗಿ ಹೇಳ್ಬಿಟ್ಟು ಪಾಲ ಮಗ ಅಂತ ಹೇಳಿ ಸುಮ್ಮನಿರು. ಆ ಗುಂಡಮ್ಮನುವೆ ಕೂಸಿ ಪಟ್ಕೊತಾಳೆ. ಸುನೀತನ ಮೇಲೆ ಜೀವ ಮಡಿಕೊಂಡವಳೆ. ಹೆಂಗೋ ಸದ್ಯಕ್ಕೆ ದೇವ್ರದಿಂದ ದೇವ್ರು ಕಂಡ್ಬಿಡ್ತು. ಅದಕ್ಕನತ್ತೆ ಇವ್ರು ಕಂಡಂಗೆ ಇವಳು ಮನೆ ಹಾಳು ಮಾಡಕ್ ನಿಂತವ್ರಲ್ಲ, ಮನೆ ಹಾಳಿರಂಗೆ ಹಿಂಗಾದ್ರೆ ಹೆಂಗ್ ಮಾಡೋದು? ಏನು ಇವಳೇ ಸರಿಯೇ ಚಾಡ್ ಗುರ್ಕಿ? ಅಯ್ಯೋ, ಅಂತ ಗುರ್ಸಟಿ ಆಗಿರೋದಕ್ಕೆ ಅಲ್ವಾ ಗುಂಡಮ್ಮನ್ಗೆ ತಲೆಗೆಡ್ಸಿ ಪಾಪ ಸೋಬ ಏನ ವರ್ಷ ವನವಾಸತ್ತಂಗೆ ಮಾಡಿರೋದು. ನನ್ನ ಮಗಳು ಮಾಡ್ಕೊ ಮದುವೆ ಮಾಡ್ಕೊಂಡ್ಕೊಂಡು ಏನೇನೋ ಚಾಡಿ ಹೇಳಿ ಅತ್ತ ಸೊಸೆ ಚೆನ್ನಾಗಿರತ್ತ ಕುಡಿ ಹಿಂಡಿ ಅವಳನ್ನ ಒಂದು ವರ್ಷ ವನವಾಸತ್ತಾಗ ಮಾಡಿದ್ಲು ಕಣವ. ಮಗಳನ್ನ ತಂದು ಗಂಟಾಕಿ ಇವತ್ತು ಸುಖವಾಗಿದ್ದಾಳ ಮಗಳು, ಸುಖವಾಗಿದ್ದಾಳೆ ಹೇಳು ಬಾ. ಅವ್ರು ಒಂದು ಬೋಸದೆ ಸಾಕ್ಷಿ, ಅವ್ರು ಮಾಡಿದ್ದು ನಾವು ಮಾರಯ್ಯ ಅನ್ಕೊಂಡು ಅವರು ಇರೋದೇ ಸಾಕ್ಷಿ ಕಣವ, ಇರೋದೇ ಸಾಕ್ಷಿ. ಅದಕ್ಕೆ ಯಾಕೆ ಆ ಭಗವಂತನೇ ಅವರು ಶಿಕ್ಷೆ ಕೊಡ್ತಾನೆ ಬಾ. ಅದೇನೋ ಅಂತಿದ್ರಂತಂಗ ಆಯ್ತು ಕಣ. ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುಂತ್ಕೊಳ್ಳೋದ? ಅದಕ್ಕೆ ಹೇಳೋದು, ಯಾರೇ ಚಾಡಿ ಮಾತು ಹೇಳಿದ್ರು ಕೇಳಕ್ಕೆ ಹೋಗ್ಬ್ಯಾಡ್ದು. ಕೇಳ್ಕೊಂಡು ಅಲ್ಲಲ್ಲೇ ಬಿಟ್ಬಿಟ್ಟು ನಾವು ಇರೋದು ಕಲಿಬೇಕು ಗೊತ್ತಾ? ಅದ್ಗೆ ಟೋಲಿ ಸಂಸಾರ ಹಾಳ್ಬಿದ್ದೋಲಿ ಅಂತಾನೆ ಚಾಡಿ ಹೇಳ್ತಾರೆ. ಅದನ್ನ ಕೇಳ್ಕೊಂಡು ಸಂಸಾರ ಹಾಳು ಮಾಡ್ಕೊಳ್ಳೋದಲ್ಲ. ಹುಷಾರು. ಇನ್ನೊಂದು ದಿವಸ ಇಂಥ ಕತ್ತೆ ರಂಡ್ಯರ್ ಮಾತು ಕಟ್ಕೊಂಡು ಅವೆಣ್ಣ ನಿಷ್ಠುರ ಮಾಡ್ಕೊಂಡಿಯೇ. ಇನ್ಯಾಕ ಅವಳು ಮನೆ ತಗ ಸೇರ್ಸ್ಕೊಳ್ಳನೆ? ಬರ್ಬೇಕು ಅವಳು, ಹೆಂಗ್ ಇಳಿಸ್ತೀನಿ ಮರುವದಿ ಅಂತ ಆಮೇಲೆ ಗೊತ್ತಾಯ್ತದೆ. ಅದೇ ಕಾಯಿಸ್ಕೊಬತ್ತೀನಿ ಹೋಗಿ, ಅಕ್ಕನ ಕಾಸು ಕೊಟ್ಬಿಟ್ಟು ಬಂದಿದೆ, ಕಾಯಿಸ್ಕೊಬತ್ತೀನಿ. ಒಬ್ಬಿಟ್ಟು ಕಾಯ್ಬೇಕಲ್ಲ. ಹ್ಮ್, ಹೋಗು ಹೋಗು. ಹ್ಮ್, ಎಲ್ಲ ಅವನು ವಾರ್ತಕ್ ಹೋಗಾರೆ, ಅವನು ಮಗನು ಹೋಗಾನೆ. ಹೋಗ್ಲಿ ಹೋಗು. ಇನ್ನೇನು ಊರಲ್ಲಿ ಎಲ್ಲ ಚೆನ್ನಾಗಿದಾರ? ಹ್ಞೂ, ಚೆನ್ನಾಗವ್ರೆ ಕಣವ.
ನೋಡ್ಕೊಂಡು ಹೋಗುಮ ಅನ್ಕ ಬಂದೆ ನಾನು. ಇದ್ಯಾಕೆ ಹಿಂಗೆ ಹೊಡೆದವಳು ಅವಳನ್ನ ಹಿಡ್ಕೊಂಡು ಅನ್ಕೊಂಡು ನಾನೇ ಗಾಬರಿ ಹಿಡ್ದು ಹೋದಕ್ಕಂತ ಅಯ್ಯಮ್ಮ. ಒಡೆದಲ್ಲ ಇನ್ನುಗಳಿಗೆ ನೀವು ಬರೋದು ಒಂಚೂರು ಹೊತ್ತಾಗಿದ್ರೆ ಕಾನ್ಸನ್ ಸರಿಯಾಗಿ ಕತೆಯ ಏನು ಮಾಡಿರಿ, ಬಿರ್ನು ಬಂದ್ಬಿಟ್ರಿ ನೀವು. ಬಾ ಅಕ್ಕಿ ತೋದ್ ಗುರ್ಸಟ್ಟಿರ್ ಕುಟ್ಟಿ ಏನು ನಿಂತ್ಕೊಂಡು ಬಾ ತಾಯಮ್ಮ. ಹೋಗೋದೇನು ಕಾಯಿ ಕಸಿ ಇಸ್ಕೊ ಬರೋಗೋದೇನು. ಸರಿ ಕಣತೆ ಆಯ್ತು, ಅದೇನು ನೋಡ್ತೇರಿ. ಅಮ್ಮ ಈಗ ಬಂದ? ಹ್ಞೂ ಕನ್ಕಂದ, ಈಗ ಬಂದೆ, ಚೆನ್ನಾಗಿದೆಯವ್ವ? ಹ್ಞೂ ಚೆನ್ನಾಗೇನಿ ಕಣಮ್ಮ. ಅಯ್ಯೋ ನನ್ನ ಕಂದ ಹ್ಞೂ ಸಿಹಿ ಸುದ್ದಿ ಕೊಟ್ಬಿಟ್ಟಂತಲ್ಲ, ಹೆಂಗೋಕವ್ವ ನನಗಂತೂ ಭಾಳ ಸಂತೋಷ ಆಗೋಯ್ತು ಮಾತ್ರ. ಹೆಂಗೋ ದೇವ್ರ ದಯದಿಂದ ಭಗವಂತನ ದಯೆಯಿಂದ ಹೆಂಗೋ ಒಳ್ಳೇದಾಯ್ತಲ್ಲ, ಹ್ಞೂ ಭಾಳ ಸಂತೋಷ ಆಯಿತು. ಹ್ಞೂ ಕಣಮ್ಮ. ಎಲ್ಲವ್ವ ಮಗ? ಮಗ ಸ್ಕೂಲಿಂದ ಬಂದು ಆಟ ಆಡಕ್ಕೆ ಅಂತ ಹೋದ ನಂಟು. ಚೆನ್ನಾಗಿದ್ದಾಳ? ಹ್ಞೂ ಚೆನ್ನಾಗವಳೆ. ಡಾಕುಟ್ರು ಏನಂದ್ರವ್ವ? ಹ್ಞೂ ಏನಂದ್ರು? ಅದೇ ಟಾನಿಕು ಗಿನಿಕು ಮಾತ್ರೆ ಕೊಟ್ಟವ್ರೆ ಕುಡೀರಿ ಅಂದ್ಬಿಟ್ಟು ರಕ್ತ ಪುಷ್ಟಿ ಮಾತ್ರೆ ಎಲ್ಲನೂ. ಕುಡಿಯವ್ವ ಕುಡಿ ಅಚ್ಚುಕಟ್ಟಾಗಿ. ಹ್ಞೂ ಕುಡಿ, ಡಾಕ್ಟ್ರು ಕೊಟ್ಟಿರವ ತಪ್ಪಿಸ್ಬೇಡ, ಅವ್ರು ಹೇಳ್ದಂಗೆ ಕೇಳು. ಹಣ್ಣು ತರಕಾರಿ ಮಾಂಸ ಮಡ್ಡಿ ಮೊಟ್ಟೆ ಹಾಲು ಎಲ್ಲನೂ ಚೆಂದಾಗಿ ಸೇವಿಸ್ಬೇಕೀಗ ಆಯಿತಾ? ಹುಟ್ಟ ಮಗ ದಷ್ಟು ಪುಷ್ಟವಾಗಿ ಹುಡ್ತದೆ. ಹ್ಞೂ ಚೆಂದಾಗಿ ಇರು ಇರು ಕಂದ. ಹೆಂಗೋ ದೇವ್ರ ದಯದಿಂದ ಏನು ಎಂತೋ ಅಂದ್ಕೊಂಡು ಅದೇ ಒಂದು ಗಾಬರಿ ಆಗೋಗಿತ್ತು. ಹ್ಞೂ ಹೆಂಗೋ ದೇವ್ರ ದಯದಿಂದ ಚೆನ್ನಾಗಿರವ. ಹ್ಞೂ ಸರಿ ಬಾ ಅಮ್ಮ, ಬಾ ಕಾಪಿ ಕಾಯಿಸ್ಕೊಟ್ಟನ್ ಬಾ. ಹ್ಞೂ ನಡಿಯವ್ವ, ಪಾಯಸ ಕಾಯಿಸು ಪಾಯಸವ, ಇವತ್ತು ಖುಷಿ ಆಗದೆ ಪಾಯಸ ಕುಡ್ದ್ಬಿಡುಮ. ಹ್ಞೂ ಸರಿ ಆಯಿತು ಬಾಮ್ಮ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಿಯಾ? ಹಿಂಗೆ ಅಕ್ಕಪಕ್ಕದಲ್ಲಿರೋರು ಚಾಡಿ ಹೇಳಕ್ ಬರ್ತಾರೆ, ಯಾಕೆ ಸಂಸಾರ ಚೆನ್ನಾಗಿರೋ ಸಂಸಾರ ಹಾಳ್ಗಿಡುವುದ ಅಂದ್ಬಿಟ್ಟು. ಯಾರುವೇ ನಮ್ಮನೆ ಜನ್ಮ ಮೊದಲು ನಾವು ನಂಬಬೇಕು, ಆಮೇಲೆ ಹೊರಗ್ಲೋರು. ಮನೆಯವ್ರ ಮೇಲೆ ನಂಬಿಕಿಲ್ದಾನೆ ಹೊರಗ್ಲೋರು ನಂಬ್ಕೊಂಡು ಏನು ಮಾಡೀರಿ? ಒಬ್ರಿಗೊಬ್ರು ಅನ್ಸರ್ಸ್ಕೊಂಡು ಹೋಗೋದ ಕಲಿಬೇಕು. ಇಂಥ ಚಾಡ್ಗುರ್ಕಿರು ಮಧ್ಯದಲ್ಲಿ ಬಂದು ಹುಳಿ ಹಿಂಡಕ್ಕೆ ನೋಡ್ತಾ ಇರ್ತಾರೆ. ಅವ್ರಿಗೆಲ್ವ ಅವಕಾಶ ಮಾಡಿಕೊಡ್ಬೇಡ್ದು ನಾವು. ನಾವು ಮನೇಲಿ ಒಗ್ಗಟ್ಟಾಗಿದ್ದರೆ ಯಾರು ಏನು ಮಾಡ್ಕೊಳಕ್ಕಾಯ್ಕಿಲ್ಲ ಅಲ್ವ್ರಾ? ಸರಿ ಕಣ್ರಪ್ಪ, ಬರೋವ್ರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ, ನಮಸ್ಕಾರ.